ನೋಡಿ, ಪಾಪಗಳು ಪರಿಹಾರ ಆಗಬೇಕು ಅಂತ ಹೇಳಿ ಕೆಲವೊಬ್ಬರು ಏನೇನೋ ಮಾಡೋಕೆ ಹೋಗ್ತಾರೆ. ದೇವರಿಗೆ ನಾವು ಅದನ್ನು ಮಾಡಿಸ್ಬೇಕು, ದೇವರಿಗೆ ಇದನ್ನು ಮಾಡಿಸ್ಬೇಕು, ಆ ಪೂಜೆ ಮಾಡಿಸ್ಬೇಕು, ಈ ಪೂಜೆ ಮಾಡಿಸ್ಬೇಕು, ದೇವರಿಗೆ ಅದನ್ನು ಕೊಡಬೇಕು. ನೋಡಿ, ಈ ಒಂದು ಕೊಡೋದನ್ನೋದೇನಿದೆ ಅಲ್ವಾ, ಈ ಒಂದು ನಂಬಿಕೆ ಹೇಗೆ ಬಂತು? ಸುಮಾರು ಜನ ಅಂದ್ಕೊಂಡಿದ್ದಾರೆ. ನೋಡಿ, ದೇವರನ್ನು ಕೂಡ ಮನುಷ್ಯನ ಥರ ನೋಡ್ತಾರೆ ಕೆಲವೊಬ್ಬರು. ಇವಾಗ ನೋಡಿ, ನಮಗೆ ಏನಾದ್ರು ಒಂದು ಕೆಲಸ ಆಗಬೇಕು ಅಂದರೆ ಒಬ್ಬರಿಂದ ನಾವು ಅವ್ರಿಗೆ ಏನಾದ್ರು ಒಂದು ಕೊಡ್ತೀವಲ್ವ, ಅವರು ನಮ್ಗೆ ಏನಾದ್ರು ಒಂದು ಕೆಲಸ ಮಾಡಿಕೊಡ್ತಾರೆ. ಅದೇ ಥರ ದೇವರು ಕೂಡ ನಾವು ದೇವ್ರಿಗೆ ಏನಾದ್ರು ಒಂದು ಕೊಟ್ಟರೆ ಆ ದೇವರು ನಮ್ಮ ಪಾಪಗಳನ್ನೆಲ್ಲ ಕ್ಷಮಿಸ್ತಾನೆ, ನಮಗೆ ಸಿರಿ ಸಂಪತ್ತನ್ನು ಕೊಡ್ತಾನೆ ಅಂತ ಅಂದ್ಕೊಂಡಿದ್ದಾರೆ. ನೋಡಿ, ದೇವರು ಅನ್ನೋ ಒಂದು ಶಕ್ತಿ ಇದೆ ಅಲ್ವಾ, ಅದು ತುಂಬ ದೊಡ್ಡದು. ಈ ಬ್ರಹ್ಮಾಂಡದಲ್ಲಿ ಏನೆಲ್ಲ ಸೃಷ್ಟಿಯಾಗಿದೆ ಅಲ್ವಾ, ಅವೆಲ್ಲವೂ ಭಗವಂತನಿಂದ ಆಗಿದೆ. ಭಗವಂತನೇ ಅವುಗಳನ್ನೆಲ್ಲ ಸೃಷ್ಟಿ ಮಾಡಿದ್ದಾನೆ. ನೋಡಿ, ಈ ಸೂರ್ಯ, ಚಂದ್ರ, ನೋಡಿ, ಕೆಲವೊಬ್ಬರು ಈ ದೇವರಿಗೆ ಬಂಗಾರ ಕಿರೀಟ ಮಾಡಿಸ್ತಿರ್ತಾರೆ. ಆ ಬಂಗಾರನೂ ಕೂಡ ಭೂಮಿಯಿಂದ ಭಗವಂತನೇ ಕೊಡೋದು. ಎಲ್ಲವೂ ಅವನದೇ ಆಗಿರಬೇಕಾದ್ರೆ ನಾವು ಭಗವಂತನಿಗೆ ಏನು ಕೊಡೋಕ್ಕೆ ಸಾಧ್ಯ? ಭಗವಂತನಿಗೆ ಏನು ಕಡಿಮೆ ಇಲ್ಲ. ಅವನು ಯಾರಿಂದ ಏನು ಬಯಸೋದಿಲ್ಲ. ಆ ಒಂದು ಶಕ್ತಿ ಇದೆ ಅಲ್ವಾ, ತುಂಬ ಅಂದರೆ ತುಂಬಾ ದೊಡ್ಡದು. ನಾವು ಆ ಶಕ್ತಿಗೆ ಏನಾದ್ರು ಒಂದು ಕೊಡಲಿ ಬಿಡಲಿ, ದೇವರು ದೇವರಾಗೇ ಇರುತ್ತೆ. ಹೀಗಿರಬೇಕಾದ್ರೆ ದೇವರು ನಮ್ಮಿಂದ ಏನಾದರೂ ಬಯಸ್ತಾನ? ಖಂಡಿತ ಇಲ್ಲ. ಹಾಗಾದರೆ ನಮ್ಮ ಪಾಪಗಳು ಪರಿಹಾರ ಆಗಬೇಕು ಅಂದರೆ ಏನು ಮಾಡಬೇಕು? ನೋಡಿ, ಇಷ್ಟೇ ಇದೆ. ತುಂಬಾ ಅಂದರೆ ತುಂಬಾ ಸಿಂಪಲ್. ನಮ್ಮ ಮನಸ್ಸು ಏನಿದೆಯಲ್ವಾ, ನಮ್ಮ ಮನಸ್ಸು ಪಾಪದ ಕಡೆಗೆ ಎಳೀತಾ ಇರುತ್ತೆ. ಕೆಲವೊಂದು ಸಲ ನಾವು ಪಾಪಗಳನ್ನು ಮಾಡ್ತೀವಿ. ಮನುಷ್ಯ ಅಂದಮೇಲೆ ಸಣ್ಣ ಪುಟ್ಟ ಪಾಪಗಳನ್ನು ಮಾಡೇ ಮಾಡ್ತಾನೆ, ಇದು ಸಾಮಾನ್ಯ. ನೋಡಿ, ಪಾಪಗಳನ್ನು ಮಾಡಿದಾಗ ಆ ಪಾಪಗಳನ್ನು ನಾವು ಗುರುತಿಸಬೇಕು. ಗುರುತಿಸಾದ್ಮೇಲೆ ಅವುಗಳಿಂದ ಪಶ್ಚಾತ್ತಾಪ ಪಡಬೇಕು. ಇದನ್ನು ನಾನು ನೆಕ್ಸ್ಟ್ ಟೈಮ್ ಮಾಡಬಾರ್ದು ಅಂತ ಹೇಳಿ. ನೋಡಿ, ಯಾವಾಗ ಒಂದು ಪಾಪದಿಂದ ನಾವು ಪಶ್ಚಾತ್ತಾಪ ಪಡ್ತೀವೋ ಆವಾಗ ನಮ್ಮದು ಒಂದು ಮನಸ್ಸೇನಿರುತ್ತಲ್ವ, ಆತ್ಮಸಾಕ್ಷಿ ಅನ್ನೋದೇನಿರುತ್ತಲ್ವ, ಅದು ನೆಕ್ಸ್ಟ್ ಟೈಮ್ ಅದನ್ನು ಅವಾಯ್ಡ್ ಮಾಡುತ್ತೆ. ನಾವು ಅದನ್ನು ಮಾಡೋಕ್ಕೆ ಹೋಗೋದಿಲ್ಲ. ಅಂದರೆ ಮನ ಪರಿವರ್ತನೆ ಅಂತ ಹೇಳ್ತಾರೆ ನೋಡಿ, ಇದನ್ನೇ. ಒಂದು ಪಾಪವನ್ನು ಗುರುತಿಸಬೇಕು, ಆಮೇಲೆ ಪಶ್ಚಾತ್ತಾಪ ಪಡಬೇಕು. ಅದರಿಂದ ಇನ್ನೊಂದೇನು ಅಂದರೆ, ಆರಾಮಾಗಿ ಕೂತ್ಕೊಂಡು ಭಗವಂತನ ಹತ್ರ ಬೇಡ್ಕೋಬೇಕು. ಭಗವಂತ, ನಾನಿಂಥ ಒಂದು ಪಾಪಗಳನ್ನು ಮಾಡಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸು ಅಂತ ಹೇಳಿ.
ನೋಡಿ, ಇಲ್ಲಿ ವಸ್ತುಗಳನ್ನು ಕೊಡೋದಕ್ಕೂ ನಾವು ನಮ್ಮ ಹೃದಯದಿಂದ ಭಗವಂತನಿಗೆ ಪ್ರಾರ್ಥನೆ ಮಾಡೋದಕ್ಕೂ ತುಂಬಾ ಅಂದರೆ ತುಂಬಾ ದೊಡ್ಡ ವ್ಯತ್ಯಾಸ ಇದೆ. ನೋಡಿ, ಇವಾಗ ನಾವು ಏನಾದ್ರು ಒಂದು ಕೆಲಸ ಮಾಡ್ತೀವಿ, ನಮ್ಮಿಂದ ಏನಾದ್ರು ಒಂದು ಪಾಪ ಆಗಿರುತ್ತೆ ಅಂತಂದರೆ ಅದಕ್ಕೆ ಕಾರಣ ನಾವಾಗಿರ್ತೀವಿ, ವಸ್ತುಗಳು ಅಲ್ಲ, ವಸ್ತುಗಳಲ್ಲ. ಹಾಗಾಗಿ ವಸ್ತುಗಳನ್ನು ಕೊಡೋದ್ರಿಂದ ದೇವರಿಗೆ ಏನು ಪ್ರಯೋಜನ ಇಲ್ಲ, ಅದು ಒಂದು ನಮ್ಮ ಒಂದು ಮೂಢನಂಬಿಕೆ ಅಷ್ಟೇ. ಹಾಗಾಗಿ ದೇವರಿಗೆ ನಾವು ಮುಖ್ಯವಾಗಿ ಯಾವ ರೀತಿ ಬೇಡ್ಕೋಬೇಕು ಅಂತಂದರೆ ಮನಸ್ಸಿನಿಂದ, ನಮ್ಮ ಒಂದು ಹೃದಯದಿಂದ ನಾವು ಬೇಡ್ಕೋಬೇಕಾಗುತ್ತೆ. ಯಾಕಂದರೆ ಪಾಪಗಳನ್ನು ನಾವು ಮಾಡಿದ್ದೀವಲ್ವ, ನಮ್ಮ ಒಂದು ಯೋಚನೆ ಮಾಡಿಸಿದೆ ಅಲ್ವಾ. ಸೊ ಹಾಗಾಗಿ ಇದು ಪರಿಹಾರ ಆಗಬೇಕಂದ್ರೆ ನಾವು ನಮ್ಮ ಹೃದಯದಿಂದ ಭಗವಂತನ ಹತ್ರ ಬೇಡ್ಕೋಬೇಕು. ಆಗ ಭಗವಂತ ಖಂಡಿತ ನಮ್ಮ ಪಾಪಗಳನ್ನು ಕ್ಷಮಿಸ್ತಾನೆ. ಇದಕ್ಕೆ ಏನು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಅಲ್ಲಿ ಹೋಗಬೇಕಾಗಿಲ್ಲ, ಇಲ್ಲಿ ಹೋಗಬೇಕಾಗಿಲ್ಲ, ಏನೂ ಇಲ್ಲ. ನೀವೆಲ್ಲಿದ್ದೀರೋ ಅಲ್ಲೇ ಕಣ್ಮುಚ್ಕೊಂಡು ಭಗವಂತನ ಹತ್ರ ಕೇಳ್ಕೋಬೇಕು, ಖಂಡಿತ ಭಗವಂತ ಕ್ಷಮಿಸ್ತಾನೆ. ನೋಡಿ, ಇವಾಗ ನಾವು ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ವಿ ಅಂತ ಅಂದ್ಕೊಳ್ಳಿ. ಮಾಡ್ತಾ ಇರ್ಬೇಕಾದ್ರೆ ಸಣ್ಣ ಪುಟ್ಟ ತಪ್ಪುಗಳು ಹಾಗೇ ಆಗ್ತವೆ. ತಪ್ಪುಗಳಾದಾಗ ನಾವು ಏನು ಮಾಡ್ತೀವಿ? ಆ ಚೇರು ಟೇಬಲ್ಗಳಿಗೆ ಹೋಗಿ ಕ್ಷಮೆ ಕೇಳ್ತೀವ? ಇಲ್ಲ. ಕಂಪ್ನಿ ಯಜಮಾನ ಯಾರಿದಾರೋ ಆ ವ್ಯಕ್ತಿ ಹತ್ರ ಹೋಗಿ ನಾವು ಕ್ಷಮೆ ಕೇಳ್ತೀವಿ. ಸರ್, ನನ್ನಿಂದ ಹಿಂಗೆ ತಪ್ಪಾಗೋಯ್ತು ಅಂತ ಹೇಳಿ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ. ನೋಡಿ, ಇದೇ ರೀತಿಯಲ್ಲಿ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ನಮಗಾಗಿ ಒಂದು ಜೀವನ ಕೊಟ್ಟಿದ್ದಾನೆ, ನಮಗೊಂದು ಮನುಷ್ಯನ ರೂಪ ಕೊಟ್ಟಿದ್ದಾನೆ ಅಂದರೆ ಭಗವಂತ. ಇಲ್ಲಿ ನಾವು ಬದುಕ್ತಾ ಇದ್ವಿ, ನಮಗೆ ಸಾಕಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದಾನೆ. ಭೂಮಿ ಇದೆ, ಗಾಳಿ ಇದೆ, ನೀರಿದೆ, ಸೂರ್ಯ, ಚಂದ್ರ, ಇವಿಷ್ಟು ತುಂಬಾ ಅಂದರೆ ತುಂಬಾ ದೊಡ್ಡ ವ್ಯವಸ್ಥೆ ಇದು. ಈ ಒಂದು ವ್ಯವಸ್ಥೆಯಲ್ಲಿ ನಮ್ಮನ್ನು ಬಿಟ್ಟು ನಮಗೊಂದು ಜೀವನ ಕೊಟ್ಟಿದ್ದಾನೆ ಅಂತಂದರೆ, ಇಲ್ಲಿ ನಮ್ಮಿಂದ ಏನಾದ್ರು ತಪ್ಪಾಯಿತು ಅಂದರೆ ಅವಾಗ ನಾವು ಡೈರೆಕ್ಟಾಗಿ ಯಾರನ್ನು ಕೇಳಬೇಕು? ಸೃಷ್ಟಿಯನ್ನು ಯಾರು ಸೃಷ್ಟಿ ಮಾಡಿದಾರಲ್ವ, ನಮ್ಮನ್ನು ಯಾರು ಸೃಷ್ಟಿ ಮಾಡಿದಾರಲ್ವ, ನಮಗೆ ಯಾರು ಜೀವನ ಕೊಟ್ಟಿದ್ದಾರಲ್ವ, ಆ ಭಗವಂತನ ಹತ್ರ ಕೇಳ್ಕೋಬೇಕು. ಸೊ ಪಾಪಗಳು ಪರಿಹಾರ ಆಗಬೇಕಂದ್ರೆ ಇಷ್ಟೇ, ಬೇರೆ ಏನೇನೋ ತಲೆಯಲ್ಲಿ ತುಂಬಿಕೊಂಡು ನೀವು ಸುಮ್ಮನೆ ಸಾಲ ಗೀಲ ಮಾಡಿಕೊಂಡು ಅದು ಮಾಡಬೇಕು ಇದು ಮಾಡಬೇಕು ಏನೂ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸಿನಿಂದ ಭಗವಂತನ ಹತ್ರ ಕೇಳಿಕೊಂಡ್ರೆ ಸಾಕು ಅಷ್ಟೇ.